ನಟ ದರ್ಶನ್ ಅವರು ವಿದೇಶಕ್ಕೆ ತೆರಳಿದ್ದಾರೆ. ನಾಳೆ ಅಂದರೆ ಜುಲೈ ಇಪ್ಪತ್ತೆರಡರಂದು ದರ್ಶನ್ ಹಾಗೂ ಪವಿತ್ರಗೌಡ ಅವರ ಕೋರ್ಟ್ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದ್ದು, ವಿಚಾರಣೆಗೂ ಮುನ್ನ ಇತ್ತ ಪವಿತ್ರಗೌಡ ಅವರು ಹಾಕಿರುವ ಸೋಷಿಯಲ್ ಮೀಡಿಯಾ ಪೋಸ್ಟ್ ಸಿಕ್ಕಾಬಟ್ಟೆ ವೈರಲ್ ಆಗಿದೆ. ಹಾಗಾದ್ರೆ ದರ್ಶನ್ ಬಗ್ಗೆ ಪವಿತ್ರಗೌಡ ಹೇಳಿದ್ದೇನು ಗೊತ್ತಾ? ಪವಿತ್ರಗೌಡ ಅವರು ನಟಿಯಾಗಿ ಫೇಮಸ್ ಆಗಿದ್ದಕ್ಕಿಂತಲೂ ದರ್ಶನ್ ಜೊತೆಗಿನ ಸಂಬಂಧ, ಇವರಿಬ್ಬರ ರಿಲೇಶನ್ಶಿಪ್ ಸೃಷ್ಟಿಸಿದ ವಿವಾದದಿಂದ ಸುದ್ದಿಯಾಗಿದ್ದೇ ಹೆಚ್ಚು. ಕಳೆದ ವರ್ಷ ರೇಣುಕಾ ಸ್ವಾಮಿ ಹತ್ಯೆಯ ನಂತರ ದರ್ಶನ್ ಮತ್ತು ಪವಿತ್ರಗೌಡ ಇಬ್ಬರು ಕೂಡ ಮೂರು ತಿಂಗಳು ಜೈಲಿಗೆ ಹೋಗಿ ಬಂದಿದ್ದಾರೆ. ಜೈಲಿನಿಂದ ಬಂದ್ಮೇಲೆ ಇಬ್ಬರು ಬೇರೆ ಬೇರೆ ಆಗಿದ್ದಾರೆ. ಆಗಾಗ ಕೋರ್ಟ್ನಲ್ಲಿ ನಡೆಯುವ ವಿಚಾರಣೆ ವೇಳೆ ಮುಖಾಮುಖಿಯಾಗುವುದು ಬಿಟ್ಟರೆ ಮೊದಲಿನ ರೀತಿಯ ಸಂಬಂಧ ಇಬ್ಬರ ಮಧ್ಯೆ ಸದ್ಯಕ್ಕಂತೂ ಇದ್ದಂತೆ ಕಾಣುತ್ತಿಲ್ಲ. ಇದೀಗ ಪವಿತ್ರಗೌಡ ಅವರು ತಾವು ಸೀರೆಯುಟ್ಟು ಮೆಟ್ಟಿಲುಗಳನ್ನು ಇಳಿಯುತ್ತಿರುವ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದು, ಹೆಣ್ಣಿನ ಭಾವನೆಗಳನ್ನು ಭಗವಂತನೊಬ್ಬನಿಂದಲೇ ಅರಿಯಲು ಸಾಧ್ಯ. ಹಾಗೇನಾದರೂ ಒಬ್ಬ ವ್ಯಕ್ತಿ ಅವಳ ಭಾವನೆಗಳನ್ನು ಅರಿತಿದ್ದಾನೆಂದರೆ ಬಹುಶಃ ಅವನು ಅವಳ ಪಾಲಿಗೆ ಭಗವಂತನ ಪ್ರತಿರೂಪವೇ ಆಗಿರುತ್ತಾನೆ ಎಂಬ ಸಾಲುಗಳನ್ನು ಬರೆದುಕೊಂಡಿದ್ದಾರೆ. ಇದು ಪವಿತ್ರಗೌಡ ಅವರ ಮನಸ್ಸಿನ ನೋವಿನ ಪ್ರತಿಬಿಂಬದಂತೆ ತೋರುತ್ತಿದೆ. ಪವಿತ್ರಗೌಡ ಮತ್ತೆ ಎರಡು ಫೋಟೋಗಳನ್ನು ಹಂಚಿಕೊಂಡಿದ್ದು, ಇದೀಗ ನಾನು ಶಾಂತಿಯನ್ನ ಕಂಡುಕೊಂಡಿದ್ದೇನೆ ಎಂದು ಬರೆದುಕೊಂಡಿದ್ದಾರೆ. ಮಗಳ ಜೊತೆಗಿನ ಹೆಚ್ಚಿನ ಫೋಟೋ ಹಂಚಿಕೊಂಡು ನೀನೇ ನನ್ನ ಪ್ರಪಂಚ, ನಿನ್ನ ಬಿಟ್ಟು ಏನು ಬೇಡ ಎನ್ನುತ್ತಿದ್ದಾರೆ ಪವಿತ್ರಗೌಡ. ಇದರಿಂದ ಪವಿತ್ರಗೌಡ ಸಂಪೂರ್ಣವಾಗಿ ದರ್ಶನ್ ಅವರಿಂದ ದೂರ ಆಗಲು ಮನಸ್ಸು ಮಾಡಿದ್ದಾರೆ ಅಂತ ನೆಟ್ಟಿಗರು ಮಾತನಾಡಿಕೊಳ್ಳುತ್ತಿದ್ದಾರೆ. ದರ್ಶನ್ ಅವರು ಪವಿತ್ರಗೌಡ ಅವರ ಮನಸ್ಸನ್ನು ಅರ್ಥ ಮಾಡಿಕೊಂಡಿಲ್ಲ ಅಂತ ನಿಗೂಢವಾಗಿ ಪೋಸ್ಟ್ ಹಾಕಿದ್ದಾರೆ ಪವಿತ್ರಗೌಡ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.